Kannadanadu, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ಕೆಲವು ಕಡೆ ನಮ್ಮವ್ರಿಗೆ ಸಿ ಸಿ ಫುಟೇಜ್ ಸಿಕ್ತು. ಸಿ ಸಿ ಫುಟೇಜ್ ಪ್ರಕಾರ ಅವ್ರದ್ದು ಸ್ವಲ್ಪ ಬ್ಲರ್ ಇಮೇಜಸ್ ಎಲ್ಲ ಸಿಕ್ತು. ಸೊ ಅದರ ಮೇಲೆ ನಮ್ಮ ಕ್ರೈಮ್ ಟೀಮ್ಸ್ನವರೆಲ್ಲ ವರ್ಕ್ ಮಾಡಿದ್ದಾರೆ. ಈ ಲೋಕಲ್ ಎಂ ಒ ಬಿಸ್ ಯಾರಿದ್ದಾರೆ, ಲೋಕಲ್ ಅಫೆಂಡರ್ಸ್ ಅವ್ರಿಗೆಲ್ಲ ಚೆಕ್ ಮಾಡಿದಾಗ ಕೆಲವು ಸಿಮಿಲಾರಿಟೀಸ್ ಕಂಡು ಬಂತು. ಆಮೇಲೆ ಅವ್ರದ್ದು ಫೋನ್ ನಂಬರ್ಸ್ ಎಲ್ಲ ತಗೊಂಡು ಅದನ್ನ ಟೆಕ್ನಿಕಲಿ ಕೂಡ ಮ್ಯಾಚ್ ಮಾಡಿ ಚೆಕ್ ಮಾಡಿ ಆಮೇಲೆ ಟಾರ್ಗೆಟೆಡ್ these people ಅವರು ಡಿಟೈನ್ ಮಾಡಿದಾಗ ಅವ್ರು ಒಪ್ಕೊಂಡ್ರು.
ಆಗಿಲ್ವಾ ನ್ಯಾಚುರಲ್ ನಿಂದು?
ಸರ್, ಇಬ್ಬರೇ ಟೀಮ್ ಸರ್? ಇಬ್ಬರೇ ಟೀಮ್ ಟೀಮ್.
ಇಬ್ಬರೇ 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 ಬೈಕ್ ನಲ್ಲಿ ಹೋಗ್ತಾರೆ.
ಸರ್, ಇವ್ರ ಜೊತೆಗೆ ಏನಾದ್ರು ಇದ್ದಾರ ಬೇರೆ ಬೇರೆ?
ಬೇರೆ ಬೇರೆ ಯಾರು ಇಲ್ಲ, ಇಬ್ಬರೇ ಹೋಗ್ತಾರೆ.
ಸರ್, ಇವ್ರ ಮೇಲೇನೆ ಲಾಸ್ಟ್ ನ್ಯೂಸ್ನಲ್ಲಿ ಒಂದು ಎಫ್ I R ಆಗಿತ್ತು ಕೋಲ್ ಬಜಾರ್ ಸ್ಟೇಷನ್ ಅಲ್ಲಿ.
ಓಕೆ,
ಇವ್ರು ಬಳ್ಳಾರಿನಗರದವ್ರೆ, ಅವರು ಕೂಡ ಅಲ್ಲೇ ಮಾಡ್ದಾರಂತ. ಇವರು ಅವ್ರು ಏನಾದ್ರು ಚೇಂಜ್ ಮಾಡ್ತಾರೆ?
ಟೋಟಲ್ ಹತ್ತು ಕೇಸಸ್ ಡಿಟೆಕ್ಟ್ ಆಗಿದೆ. ಅದರಲ್ಲಿ ಟೋಲ್ ಬಜಾರ್ ಕೇಸ್ ಕೂಡ ಇದೆ, ಟೋಲ್ ಬಜಾರ್ ಕೇಸ್ ಕೂಡ ಇದೆ.
ಈ ಹಿಂದೆ ಇವ್ರು ಏನಾದ್ರು ಕಳ್ಳತನದ ಭಾಗಿಯಾಗಿದ್ರು ಇವ್ರು ಇದೇ ಇದೇ ಮೊದಲ ಹಿಂದೆ ಏನಾದ್ರು ಪ್ರಕರಣದಲ್ಲಿ ಭಾಗಿಯಾಗಿದ್ರು?
ಇದರಲ್ಲಿ ಒಬ್ಬರು ಎಂ ಒ ಬಿ, ಒಬ್ಬರು ಎಂ ಒ ಬಿ ಇದ್ದಾರೆ. ಈ ತರ ಮಂಜು ಅಂತ.
ಯಾರು ಸರ್? ಅದರಲ್ಲಿ ಯಾರು ಸರ್? ಮಂಜು.
ಓಕೆನಾ? ಯಾಕೆ ಮಾಡೋದು?
ಇವ್ರು ಗೋಲ್ಡ್ ಎಲ್ಲೂ ಬೇರೆ ಕಡೆ ಸೇಲ್ ಮಾಡಿದ್ದಿಲ್ವಾ ಸರ್? ಹೆಂಗ್ ಕಳ್ತನ ಮಾಡಿದ್ ಮನೇಲಿ ಇಟ್ಕೊಂಡಿದ್ರ ಹೆಂಗೆ?
ಕಳ್ಳತನ ಮಾಡಿದ್ದು ಇವಾಗ ಇಂಟ್ಯಾಕ್ಟ್ ಆಗಿ ಸಿಕ್ಕಿದೆ ಇವ್ರ ಹತ್ರ. ಯೂಶಲಿ ಇವರು ರಿಸೀವರ್ಸ್ ಇರ್ತಾರೆ, ಅವ್ರಿಗೆ ಕೊಡ್ತಾರೆ, ಸ್ವಲ್ಪ ಕಡಿಮೆ ಪ್ರೈಸ್ ನಲ್ಲಿ ಅವ್ರಿಗೆ ಮಾರ್ಬಿಟ್ಟು ದುಡ್ಡು ತಗೊಳ್ತಾರೆ.
ಬೆಲೆ.
ಸೊ ಆ ತರ ಮಾಡ್ತಾ ಇರ್ತಾರೆ. ಬಟ್ ನಮ್ಗೆ ಇಂಟ್ಯಾಕ್ಟ್ ಆಗಿ ಸಿಕ್ತು.
ಇಲ್ಲೇ ಮಾಡ್ತಾ ಇದ್ರು.
ಏನು
ಇದೇ ಊರಲ್ಲಿ Ballari ಅವರ
ಬಳ್ಳಾರಿಯಲ್ಲೇ ಮಾರಾಟ ಮಾಡ್ತಾ ಇದ್ರ ಬೇರೆ ಕಡೆ?
Ballari ಬಳ್ಳಾರಿಯಲ್ಲೇ ಮಾಡ್ತಾರೆ, ಬಳ್ಳಾರಿಯಲ್ಲೇ ಮಾಡ್ತಾರೆ.
ಸರ್? ಅವ್ರಿಗೆ ಏನಾದ್ರು ಮಾಡ್ಲಿಲ್ಲ, ಅವ್ರ ಮೇಲೆ ಕೇಸ್ ಏನು ಹಾಕ್ಲಿಲ್ಲ, ಹೆಂಗ ಅವ್ರದ್ದು ಯಾವ ಟೈಪ್?
ಇಲ್ಲ, ಅಲ್ಲೇ.
ಅವರದ್ದು ಒಂದು ಕೇಸ್ ಆಗಿದೆ. ಆ ಇದು ಮನೆ ಕಳ್ಳತನ ಕೇಸಲ್ಲಿ ಒಂದು ಒಬ್ಬರು ಆಗಿದ್ದಾರೆ, ಒಬ್ಬ ಗೋಲ್ಡ್ ಮರ್ಚೆಂಟ್ ಆಗಿದ್ದಾನೆ. ಅದೊಂದು ಕೇಸ್ ಆಗಿದೆ.
ಇದರಲ್ಲಿ
ಈ ಕೇಸ್ನಲ್ಲಿ ಆಗಿಲ್ಲ, ಈ ಕೇಸ್ನಲ್ಲಿ ರಿಸೀವ್ ಮಾಡಿಲ್ಲ. ಹ್ಮ್ ಈ ಕೇಸ್ನಲ್ಲಿ ಯಾರು ರಿಸೀವರ್ ಇಲ್ಲ, ಅವ್ರ ಕಡೆಯಿಂದ ಇಂಟ್ಯಾಕ್ಟ್ ಆಗಿ ಸಿಕ್ಕಿದೆ.
ಯಾಕಂದ್ರೆ ನೀವು ಕೇಸ್ ಹಾಕೋಣ, ಅವರೆಲ್ಲ ಅಪೋಸಿಷನ್ ಅವರೆಲ್ಲ ಬಂದು ನಿಮ್ಮ ಸ್ಟೇಷನ್ ಮುಂದೆ ಗಲಾಟೆ ಮಾಡೋ ಅದೇ ನಡೀತದೆ ಊರಲ್ಲಿ.
ಹ್ಮ್
ಈ ಕೇಸ್ನಲ್ಲಿ ಆ ತರ ಆಗಿಲ್ಲ.
ನೀವು ಮಾಡೋದ್ರ?
ರೀಸೆಂಟ್ಲಿ ಏನು ಚೈನ್ ಸ್ನಾಚಿಂಗ್ ಕೇಸ್ ಆಗಿದೆ, ಅದು ಆಲ್ಮೋಸ್ಟ್ ಎಲ್ಲ ಸಾಲ್ವ್ ಆಗದಂಗೆ ಆಗಿದೆ.
ಸರ್, ಎಷ್ಟು ದಿನದ ಆಗಿತ್ತು ಸರ್ ಇದು?
ಯಾವುದು
ಎಷ್ಟು ದಿನದಲ್ಲಿ ಆಗಿತ್ತು ಸರ್ ಇವೆಲ್ಲ?
ಇದು ಪಾಸ್ಟ್ ಸಿಕ್ಸ್ ಮಂತ್ಸ್ ನಲ್ಲಿ, ಸಿಕ್ಸ್ ಮಂತ್ಸ್ ಅಲ್ಲ, ಟೂ ಮಂತ್ಸ್ ಟೂ ಮಂತ್ಸ್
ಎಲ್ಲ ಸಿಟಿ
city limits, Ballari rural limits.